ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ಎಂ ಶಾಂತರಾಮ್ ಕುಡ್ವ, ಮೂಡುಬಿದ್ರಿ. ನಾನು ಯಕ್ಷಗಾನ ರಂಗದಲ್ಲಿ ನಡೆದಂಥ ಹಲವಾರು ಸ್ವಾರಸ್ಯಕರ ಘಟನೆಗಳನ್ನು ಈ ಮೊದಲಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಈ ಸಂಚಿಕೆಯಲ್ಲಿ ನಾನು ಇಬ್ಬರು ಕಲಾವಿದರ ಬದುಕಿನಲ್ಲಿ ನಡೆದಂಥ ಒಂದು ರೋಚಕವಾದಂಥ ಘಟನೆಯನ್ನು ನಾನು ಹೇಳಲು ಇಚ್ಛಿಸ್ತಾ ಇದ್ದೇನೆ. ಯಾಕೆಂದರೆ ಕಲಾವಿದರು ಅವರು ಬಾಲ್ಯದಿಂದಲೇ ಹೇಗೆ ಯಕ್ಷಗಾನ ಕಲಾವಿದರಾಗಿ ಸುಪ್ರಸಿದ್ಧಿಯನ್ನು ಹೊಂದುತ್ತಾರೆ ಎಂಬುದಕ್ಕೊಂದು ಇದು ಕಾರಣವೂ ಇರ್ಬೋದೇನೋ. ಯಾಕೆಂತೇಳಿದರೆ ಬಾಲ್ಯದಲ್ಲೇ ನಮಗೆ ಹೇಳುವುದು ಕೇಳಿದೆ, ಬೆಳೆಯುವ ಗುಣ ಮೊಳಕೆಯಲ್ಲಿ ಅಂತೇಳಿ. ಹಾಗೆ ಮುಂದಕ್ಕೆ ಹೇಗೆ ಕಲಾವಿದರು ಉತ್ತಮ ಕಲಾವಿದ ಆಗುವುದು ಹೇಗೆ ಅಂತೇಳಿ ಚಿಕ್ಕ ಪ್ರಾಯದಲ್ಲೇ ಬಾಲಕನಲ್ಲಿ ತೋರ್ಪಡಿಸುವ ಒಂದು ಎರಡು ಪ್ರಕರಣ ಹೇಳ್ತಾ ಇದ್ದೇನೆ. ಒಮ್ಮೆ ಮುಲ್ಕಿ ಸಮೀಪದ ಮೊಯ್ಲೊಟ್ಟು ಎಂಬಂಥ ಊರುಂಟು. ಆ ಮೊಯ್ಲೊಟ್ಟಿನಲ್ಲಿ ಒಮ್ಮೆ ಸಾಲಿಗ್ರಾಮ ಮೇಳದವರ ಯಕ್ಷಗಾನ ಪ್ರದರ್ಶನ ಅಲ್ಲಿ ಮೊಕ್ಕ ಮೂಡಿತು. ಅಂದರೆ ಟಿಕೆಟ್ನ ಆಟ ಇದು. ಸಾಧಾರಣ ಇದು 50 ವರ್ಷಗಳ ಹಿಂದಿನ ಘಟನೆ. ಆವಾಗ ಆ ಹಿಂದಿನ ಕಾಲದಲ್ಲಿ ಮೇಳದ ಕಲಾವಿದರಿಗೆ ಉಳ್ಕೊಳ್ಳಿಕ್ಕೆ ಸರಿಯಾದ ವ್ಯವಸ್ಥೆ ಎಲ್ಲ ಇಲ್ಲದಂತಹ ಕಾಲ. ಆಗ ಸಾಲಿಗ್ರಾಮ ಮೇಳದಲ್ಲಿ ಇದ್ದಂಥ ಒಬ್ಬರು ಹಿರಿಯ ಕಲಾವಿದರೊಬ್ಬರು ಅಲ್ಲಿ ಟೆಂಟ್ ಹಾಕೊಳ್ಳಿ ಇದು ಹತ್ತಿರ ಇದ್ದಂಥ ಒಂದು ಅಂಗಡಿ ಹತ್ತಿರ ಬಂದು, "ಸ್ವಾಮಿ, ನಾನು ಯಕ್ಷಗಾನ ಕಲಾವಿದ, ನನಗೆ ಇಲ್ಲಿ ಎಲ್ಲಿಯಾದರೂ ಮಲಗಲಿಕ್ಕೆ ಒಂದು ವ್ಯವಸ್ಥೆ ಇದ್ದೀತಾ ಸ್ವಾಮಿ?" ಅಂತ ಕೇಳಿಬಿಟ್ರು. ಅಂಗಡಿಯವನಿಗೆ ಇವರ ಅಪರಿಚಿತ, ಯಾರಂತ ಗೊತ್ತಿಲ್ಲ. ಗೊತ್ತಿಲ್ಲದವರಿಗೆ ನಾನು ಮನೆಯಲ್ಲಿಯೋ ಅಥವಾ ಬೇರೆ ಕಡೆಯಲ್ಲೋ ಮಲಗುವ ವ್ಯವಸ್ಥೆ ಮಾಡಿ ನಾನ್ಯಾಕೆ ವ್ರತ ತೊಂದರೆಗೊಳಗಾಗುವುದು ಅಂತೇಳಿ ಅವರು ಇಲ್ಲ ಇಲ್ಲ ಅಂತ ಹೇಳಿಬಿಟ್ರು. ಆವಾಗ ಅಂಗಡಿಗೆ ಒಂದು ಸಾಮಾನು ಕೊಂಡೋಗ್ಲಿಕ್ಕೆ ಒಬ್ಬ ಚಿಕ್ಕ ಹುಡುಗ ಬಂದಿದ್ದ. ಒಂದು ಮೂರನೇ ನಾಲ್ಕನೇ ಕ್ಲಾಸ್ನ ಹುಡುಗ, ಒಂದು 7, 8, 10 ವರ್ಷದ ಒಳಗಿನ ಒಬ್ಬ ಹುಡುಗ ಬಂದಿದ್ದ. ಅವನು ಇವರು ಕಲಾವಿದನ್ನು ನೋಡಿ ಹೀಗೆ ನೋಡಿದ. "ಅಜ್ಜಯ್ಯ, ಅಜ್ಜಯ್ಯ, ನೀವು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಮಲಗಿ ಮತ್ತೆ ನೀವು ಆಟಕ್ಕೆ ಹೋಗ್ಬೋದು ಸಂಜೆ" ಅಂತ ಹೇಳಿದರು. ಇವರು, "ಹೌದಪ್ಪ, ಎಲ್ಲಿ ನಿನ್ನ ಮನೆ?" "ಇಲ್ಲೇ ಅಜ್ಜಯ್ಯ, ಬನ್ನಿ" ಅಂತೇಳಿ. ಹಾಗೆ ಆ ಕಲಾವಿದರನ್ನು ಕರ್ಕೊಂಡು ಅವರ ಮನೆಯಲ್ಲಿ ಅವರಿಗೆ ಮಲಗಲಿಕ್ಕೆ ವ್ಯವಸ್ಥೆ ಮಾಡಿದರು. ಮಧ್ಯಾಹ್ನ ಊಟ ಸಹ ಅಲ್ಲೇ ಮಾಡಿದರು. ಲಾಸ್ಟಿಗೆ ಸಂಜೆ ಒಂದು ಅವರು ನಿದ್ರೆ ಎಲ್ಲ ಆಯಿತು. ಮತ್ತೆ ವೇಷಕ್ಕೆ ಹೋಗಬೇಕಲ್ಲ, ಹೋಗುವಾಗ ಹುಡುಗರನ್ನು ಕರೆದು ಹೇಳಿದರು, "ಮಗು, ನೀನು ಇವತ್ತು ಆಟಕ್ಕೆ ಬರ್ತೀಯಾ?" "ಹೌದು ಅಜ್ಜಯ್ಯ, ನನಗೆ ಆಟ ಅಂದರೆ ಭಾರಿ, ನನಗೆ ಭಾರಿ ಒಂದು ಅದರಲ್ಲಿ ಆಸಕ್ತಿ." "ಹೌದು, ಆಗ ನೀನು ಆಟಕ್ಕೆ ಬಾ, ಟಿಕೆಟ್ ತೆಗೆಯೋದು ಬೇಡ, ನಾನು ಇರ್ತೇನೆ, ನಾನು ನಿನಗೆ ಒಳಗೆ ಬಿಡ್ತೇನೆ, ಟಿಕೆಟ್ ನಾನು ಕೊಡ್ತೇನೆ" ಅಂತ ಹೇಳಿಬಿಟ್ರು. ಈ ಹುಡುಗ ಸಾಯ್ತಂತ ಒಪ್ಪಿದ. ಆದರೆ ಅವನಿಗೆ ಒಂದು ಸಂಶಯ, ಇಷ್ಟು ಕಲಾವಿದರು ಹೇಳ್ತಾರೆ ಹೌದು, ಅಲ್ಲಿ ಹೋದರೆ ನನ್ನ ಅವರಿಗೆ ಪರಿಚಯ ಇರ್ತದ ಏನು ಅಂತೇಳಿ ಒಂದು ಮನೆಯಲ್ಲಿ ಏನೋ ಟಿಕೆಟ್ ಯಾವ ನೆಲದಲ್ಲಿ ಎಷ್ಟು 10 ಪೈಸೆ, 10, 20 ಪೈಸೆ, ಮನೆಯಲ್ಲಿ ಹಣ ಪಡ್ಕೊಂಡು ಬಂದು ಅಲ್ಲಿ ಆಟದ ಹತ್ತಿರ ಅಲ್ಲಿ ನಿಂತಾಗ ಅಲ್ಲಿ ಆಟದ ಕೌಂಟರ್ನಲ್ಲಿ ಈ ಹಿರಿಯ ಕಲಾವಿದರು ಕಾದು ಕೂತ್ಕೊಂಡಿದ್ದಾರೆ. ನೋಡಿ, ನೀವು ಆಲೋಚನೆ ಮಾಡಿ, ಸುಪ್ರಸಿದ್ಧ ಹಿರಿಯ ಕಲಾವಿದರು ಒಬ್ಬ ಒಂದು 8-10 ವರ್ಷದ ಬಾಲಕನಿಗೆ ಒಂದು ಕಾದು ಕೂತ್ಕೊಂಡಿದ್ದಾರೆ ನೋಡಿ. ಆಗ ಕಾದು ಇವ ಬಂದ ಹುಡುಗ ಬಂದ ಕೂಡಲೇ ಅತ್ಯಂತ ಸಂತೋಷಗೊಂಡಂತಹ ಹಿರಿಯ ಕಲಾವಿದರು ಅವನನ್ನು ಸೀದಾ ಒಳಗೆ ಕರ್ಕೊಂಡೋಗಿ ಎದುರಿನ ಆಸನದಲ್ಲಿ ಕುಳ್ಳಿರಿಸಿ ಅವನ ಪಕ್ಕದಲ್ಲಿ ತಾವು ಸ್ವಲ್ಪ ಹೊತ್ತು ಕುಳಿತುಕೊಂಡು, "ಮಗು, ನನಗೀಗ ವೇಷಕ್ಕೆ ತಡವಾಯಿತು, ನೀನು ಮತ್ತೆ ನನಗೆ ಸಿಕ್ಕು, ನಾನೀಗ ಚೌಕಿ ವೇಷಕ್ಕೆ ಕೂತ್ಕೊಳ್ತೇನೆ" ಅಂತ ಹೇಳಿ ಅವನಲ್ಲಿ ಹೇಳಿ ಅವರು ಚೌಕಿಗೆ ವೇಷಕ್ಕೆ ಹೋದರು. ಈ ಹುಡುಗ ಬೆಳಿಗ್ಗೆ ಅವರು ನೋಡಿದ, ಚಂದ್ರಹಾಸ ಚರಿತ್ರೆ ಪ್ರಸಂಗ. ಅದರಲ್ಲಿ ಆ ಹಿರಿಯ ಕಲಾವಿದರದ್ದು ದುಷ್ಟಬುದ್ಧಿಯ ಪಾತ್ರ. ಹಾಗೆ ಆ ದುಷ್ಟಬುದ್ಧಿಯ ಪಾತ್ರ ಚೆನ್ನಾಗಿ ಆಗಿತ್ತು. ಆವಾಗ ಹುಡುಗನಿಗೆ ಒಮ್ಮೆಲೆ ನೆನಪಾಯಿತು, ಓ, ಇಷ್ಟು ದೊಡ್ಡ ಅವರು ಕಲಾವಿದರು, ಹಿರಿಯ ಕಲಾವಿದರು ನನಗೆ ಟಿಕೆಟ್ ಕೊಟ್ಟರು, ನಮ್ಮ ಮನೇಲಿ ಮಲಗಿದ್ರು, ಆದರೆ ಅವರ ಹೆಸರು ನನಗೆ ಎಂತಂದು ಗೊತ್ತಿಲ್ಲಲ್ಲ. ಈಗ ಯಾರಾದರೂ ಕೇಳಿದರೆ ನಾನು ಹೆಸರು ಏನಂತ ಹೇಳುವುದು? ಅವರು ದುಷ್ಟಬುದ್ಧಿ ಮಾಡಿದಂತೇಳಿ ಗೊತ್ತುಂಟು ಅವರಿಗೆ. ಅದು ನೋಡುವ ಅಂತೇಳಿ ಬೆಳಿಗ್ಗೆ ಆಟ ಮುಗಿಸಿ ಅವ್ರ ಹೆಸರು ಕೇಳುವ ಅಂತೇಳಿ ಸೀದಾ ಚೌಕಿಗೆ ಹೋದರು. ಹೋಗಿ, "ಅಜ್ಜಯ್ಯ, ಅಜ್ಜಯ್ಯ, ನೀವೆಲ್ಲ ಇಷ್ಟೆಲ್ಲ ನನಗೆ ಇದು ಮಾಡಿದ್ರಿ, ಅದು ನೀವು ಯಾರಂತ ನನಗೆ ಹೆಸರೇ ನಾನು ಕೇಳಲಿಲ್ಲ ನಿಮ್ಮ, ಅದು ನನ್ನ ದೊಡ್ಡ ತಪ್ಪಾಗಿದೆ, ನಿಮ್ಮ ಹೆಸರು ಏನು?" ಅಂತೇಳಿ. ಆವಾಗ ಹೆಸರು ಹೇಳುವಾಗ ಆ ಮಗುವಿಗೆ ಎಂತ ಅರ್ಥ ಆಗಿದೆ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮಗೆಲ್ಲ ಒಂದು ಆಶ್ಚರ್ಯಚಕಿತರಾಗ್ಬೋದು. ಆ ಹಿರಿಯ ವ್ಯಕ್ತಿ ಬೇರಾರು ಅಲ್ಲ, ಅವರು ಬಡಗುತಿಟ್ಟಿನ ಯಕ್ಷಗಾನದಲ್ಲಿ ಹಾಗೆ ತೆಂಕುತಿಟ್ಟಿನಲ್ಲಿ ವಿಜೃಂಭಿಸಿದವರು, ಯಕ್ಷಗಾನ ಗುರು ಅಂತೇಳಿ ಹೇಳಿಕೊಂಡಂಥ ವೀರಭದ್ರ ನಾಯಕರವರು, ಸುಪ್ರಸಿದ್ಧ ಕಲಾವಿದರಾದಂಥ ವೀರಭದ್ರ ನಾಯಕರವರು ಅಂದು ದುಷ್ಟಬುದ್ಧಿಯ ಪಾತ್ರ ಮಾಡಿ ಆ ಹುಡುಗನ ಮನೆಯಲ್ಲಿ ಆ ದಿವಸ ಮಲಗುವಂಥ ವ್ಯವಸ್ಥೆಗೆ ಅವರು ಒಪ್ಪಿದವರು. ಹಾಗೆ ಆ ಮಗುವನ್ನು ಮರೆಯದೆ ಅವನಿಗೆ ಉಚಿತವಾದಂಥ ಒಂದು ಆಸನದ ವ್ಯವಸ್ಥೆಯನ್ನು ಮಾಡಿ ಅವನನ್ನು ಚೆನ್ನಾಗಿ ನೋಡಿಕೊಂಡವರು. ಇದು ಹಿರಿಯ ಗುಣ. ಹಾಗೆ ಹಿರಿಯ ಕಲಾವಿದರಲ್ಲಿ ಹಿರಿಯ ಗುಣ ಇರ್ತದೆ. ಅದು ಇಷ್ಟು ಹಿರಿಯ ಕಲಾವಿದರು ಇಷ್ಟೆಲ್ಲ ಮಾಡಿದ್ರು ಹೌದು, ಆದರೆ ಹುಡುಗನ ಕಥೆ ಇನ್ನೂ ಸಹ ಮುಂದುವರಿತದೆ. ಯಾಕೆಂತೇಳಿದರೆ ಆ ಹಿರಿಯ ವ್ಯಕ್ತಿಗೆ ಸಹಾಯ ಮಾಡಿದ, ಸಹಕರಿಸಿದ ಆ ಮಗುವೇ ಮುಂದಕ್ಕೆ ಬೆಳೆದು ಅವನು ದೊಡ್ಡ ಕಲಾವಿದನಾಗ್ತಾನೆ. ಅವರೇ ಬೇರೆ ಯಾರೂ ಅಲ್ಲ, ಇತ್ತೀಚೆಗಲ್ಲ, ಎಷ್ಟೋ ವರ್ಷಗಳಿಂದ ಒಂದು ತುಳು ಶನಿ ಪೂಜೆ ಅಂತ ಇರ್ತದೆ. ಆ ತುಳು ಶನಿ ಪೂಜೆಯಲ್ಲಿ ಶನೀಶ್ವರ ಮಹಾತ್ಮೆ ಎಂಬುದೊಂದು ಸುಪ್ರಸಿದ್ಧ ಆಖ್ಯಾನ. ಅದರಲ್ಲಿ ನಂದಿ ಶೆಟ್ಟಿಯಾಗಿ ಅಪಾರವಾದಂಥ ತುಳು ಭಾಷೆಯಲ್ಲಿ ಪ್ರದರ್ಶನ, ಅಪಾರವಾದಂಥ ಹೆಸರುಗಳಿದ್ದಂಥ ಮೊಯ್ಲೊಟ್ಟು ವಿಜಯಕುಮಾರ್ ಶೆಟ್ಟಿಯವರು. ಇವರು ನಿಜವಾಗಿ ಇವರು ಬ್ಯಾಂಕ್ ಉದ್ಯೋಗಿ. ಹಾಗೆಯೇ ಹವ್ಯಾಸಿಯಾಗಿ ಇದ್ದುಕೊಂಡು ಬಪ್ಪನಾಡು, ಸಸಿಹಿತ್ಲು ಮುಂತಾದ ಮೇಳಗಳಲ್ಲಿ ಅವರು ಹಾಸ್ಯಗಾರರಾಗಿಯೂ ಪಾತ್ರವನ್ನು ನಿರ್ವಹಿಸಿದ್ದಾರೆ. ತಾಳಮದ್ದಳೆಯಲ್ಲೂ ಅರ್ಥವನ್ನು ಹೇಳ್ತಾ ಇದ್ದಾರೆ. ಅವರು ಈಗಲೂ ನಮ್ಮೊಂದಿಗೆ ಇದ್ದಾರೆ. ಸುಪ್ರಸಿದ್ಧ ಅವರು ಕಲಾವಿದರಾಗಿದ್ದಾರೆ. ಅವರ ನಂದಿ ಶೆಟ್ಟಿ ಪಾತ್ರವನ್ನು ನಿಮಗೆ ಎಲ್ಲಿಯಾದರೂ ಸಾಧ್ಯವಿದ್ದರೆ ನೀವು ನೋಡಿ ಆನಂದಿಸಬಹುದು. ಅತ್ಯುತ್ತಮವಾದಂಥ ನಿರ್ವಹಣೆ. ಗುರು ವೀರಭದ್ರ ನಾಯಕರ ಪ್ರೇರಣೆಯಿಂದಲೇ ಅವರು ಇಂದು ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತೇಳಿ ನನ್ನಲ್ಲಿ ಇತ್ತೀಚೆಗೆ ತಿಳಿಸಿದ್ದಾರೆ. ಆದ್ದರಿಂದ ನೀವು ಎಲ್ಲಿಯಾದರೂ ಅಂತಹ ಒಂದು ತುಳು ತಾಳಮದ್ದಳೆ ಇದ್ದರೆ ಅದು ಸಾಮಾನ್ಯವಾಗಿ ಜರುಗ್ತಾ ಇರ್ತದೆ. ನೀವು ನೋಡಿ, ಅವರ ನಂದಿ ಶೆಟ್ಟಿಯ ಪಾತ್ರವನ್ನು ಇನ್ನೊಮ್ಮೆ ನೋಡಿ. ಹಾಗೆ ಪ್ರೇಕ್ಷಕರೇ, ಇನ್ನೊಂದು ಇಂಥದ್ದೇ ಒಂದು ಘಟನೆ. ಇದು ನಾವು ಕುರಿಯ ವಿಠಲ್ ಶಾಸ್ತ್ರಿಗಳ ಹೆಸರು ನಾವೆಲ್ಲ ಕೇಳಿದ್ದೇವೆ. ಯಕ್ಷಗಾನದಲ್ಲಿ ಅಮೂಲಾಗ್ರ ಸುಧಾರಣೆಯನ್ನು ಹಾಗೂ ಬದಲಾವಣೆಯನ್ನು ತಂದವರು. ಒಂದು ಕಾಲದಲ್ಲಿ ಯಕ್ಷಗಾನ ಅಂತೇಳಿದರೆ ಜನರಲ್ಲಿ ಅನಾದರ ಹಾಗೂ ಜನರಲ್ಲಿ ಜುಗುಪ್ಸೆ ಹಾಗೂ ತಾತ್ಸಾರ ಮನೋಭಾವನೆ ಇದ್ದಂಥ ಕಾಲ. ಸಾಧಾರಣ 1960ನೇ ಇಸ್ವಿಯಲ್ಲಿ ಇರ್ಬೋದು. ಆ ಕಾಲದಲ್ಲಿ ಇವರು ಯಕ್ಷಗಾನದಲ್ಲಿ ಅಮೂಲಾಗ್ರವಾದಂಥ ಸುಧಾರಣೆ ಮಾಡಿ ಎಲ್ಲರೂ ಯಕ್ಷಗಾನ ಅಂತ ಹೇಳಿದರೆ ಮೂಗು ಮುರಿದಂಥ ಪ್ರೇಕ್ಷಕರು ಸಹ ಯಕ್ಷಗಾನದಿಂದ ಹೊರಳುವಂತೆ ಮಾಡಿದಂಥ ಮಹಾಶ್ರೇಷ್ಠರು, ಪ್ರಾತಃಕಾಲ ಸ್ಮರಣೀಯರು ಕುರಿಯ ವಿಠಲ್ ಶಾಸ್ತ್ರಿಗಳು. ಇವರು ಧರ್ಮಸ್ಥಳ ಮೇಳದ ಸಂಚಾಲಕರಾಗಿಯೂ ಕರ್ತವ್ಯವನ್ನು ನಿರ್ವಹಿಸ್ತಿದ್ದರು. ಹಾಗೆಯೇ ಇವರು ಕಟ್ಟುನಿಟ್ಟಿನ, ಇವರು ಶಿಸ್ತಿನ ಸಿಪಾಯಿ. ಇವರದ್ದು ಕಟ್ಟುನಿಟ್ಟಿನ ಇವರದು ಕಟ್ಟುನಿಟ್ಟಿನ ವ್ಯವಹಾರ ಅಂದರೆ ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರಿಗೂ ನಿಯಮ ಒಂದೇ. ಇವರದೊಂದು ನಿಯಮ ಇತ್ತು, ಮಕ್ಕಳು ಚೌಕಿಯಲ್ಲಿರುವಾಗ ಅಂದರೆ ಬಾಲ ಕಲಾವಿದರು ಸಂಜೆ ಹೊತ್ತಿನಲ್ಲೆಲ್ಲ ಅವರು ಪಠ್ಯವನ್ನು ಪುಸ್ತಕವನ್ನು ಓದಿಯೋ ಅಥವಾ ಉಳಿದ ಕಲಾವಿದರನ್ನು ಮಾತನಾಡಿ ಕೆಲವು ಅವರಿಂದ ಮಾಹಿತಿಯನ್ನು ಪಡೆದು ಆ ಮೂಲಕ ಯಕ್ಷಗಾನದಲ್ಲಿ ತೊಡಗಿಸಿಕೊಳ್ಳುವಲ್ಲಿ ಏನು ನಮಗೆ ಬೇಕು ಅದನ್ನು ಪಡೆಯಬೇಕೇ ಹೊರತು ಆಟವಾಡಬಾರದು ಹಾಗೂ ಬೇಡದ ಕೆಲಸ ಮಾಡಬಾರದು ಎಂಬಂಥ ನಿಯಮವನ್ನು ಇವರು ಅಲ್ಲಿ ಚೌಕಿಯಲ್ಲಿ ತಂದವರು. ಹಾಗೆಯೇ ಅಂದು ಅವರು ಒಂದು ದಿವಸ ಒಂದು ಕಡೆಯಲ್ಲಿ ಯಕ್ಷಗಾನ ಪ್ರದರ್ಶನ, ಇವರು ಸಂಜೆ 5 ಗಂಟೆ ಹೊತ್ತಿಗೆ ಇವರು ಚೌಕಿಗೆ ಮಾಮೂಲು ಬರುವಂಥ ಸಮಯದಲ್ಲಿ ಅಲ್ಲಿ ಯಕ್ಷಗಾನದ ಟೆಂಟ್ ಹಾಕಿದ್ದಾರೆ. ಎದುರಿನೊಂದು ಬಯಲು, ಆಟದ ಬಯಲು. ಆಟದ ಬಯಲಿನಲ್ಲಿ ಕ್ರಿಕೆಟ್ ಆಡ್ತಾಯಿದ್ರು. ಕ್ರಿಕೆಟ್ ಯಾವುದೋ ಕ್ರೀಡೆ, ಬಹುಶಃ ಕ್ರಿಕೆಟ್ ಇರಬೇಕು. ಅದರಲ್ಲಿ ಒಬ್ಬ ಈ ಮೇಳದ ಒಬ್ಬ ಚಿಕ್ಕ ಹುಡುಗ, ಒಂದು 7-8 ವರ್ಷದ ಹುಡುಗ, 10 ವರ್ಷ ಇರ್ಬೋದು. ಆ ಒಬ್ಬ ಹುಡುಗ ಮೇಳದ ಕಲಾವಿದ, ಅವನು ಅವರೊಟ್ಟಿಗೆ ಸೇರಿ ಅಲ್ಲಿ ಆಟವಾಡ್ತಾ ಇದ್ದ. ಅಂದರೆ ಒಂದು ಬಾಲ ಸಹಜವಾದಂಥ ಕುತೂಹಲ, ಆಟ ಹೇಳಿದರೆ ಮಕ್ಕಳಿಗೆ ಇಷ್ಟವೇ. ಅಷ್ಟಾಗುವಾಗ ಇಲ್ಲಿ ಕುರಿಯ ವಿಠ್ಠಲ ಶಾಸ್ತ್ರಿ ಬಂದದ್ದು ನೋಡಿ ಅವ ಬಾಲಕ ಹೆದರಿ ಬಿಟ್ಟ. ಅವನಿಗೆ ಗೊತ್ತುಂಟು ಶಾಸ್ತ್ರಿಗಳ ಶಿಸ್ತು. ಹಾಗೆಂತ ನಿಜವಾಗಿ ಅಂದರೆ ಶಾಸ್ತ್ರಿಗಳು ಆ ಬಾಲಕನನ್ನು ಗುರುತಿಸಲಿಲ್ಲ ಅಲ್ಲಿದ್ದುದನ್ನು. ಆದರೆ ಅವನೇ ಹೆದರಿದ ಕಾರಣ ಓಡಲಿಕ್ಕೆ ತೊಡಕ ಇವರಿಗೆ ಗೊತ್ತಾಯಿತು, ಓ ಯಾರು ಅಂತೇಳಿ. ಇವರು ಕೂಡಲೇ ಬಂದರು, ಅಲ್ಲೇ ನಿಲ್ಲು ಅಂತ ಹೇಳಿದರು. ಸೀದಾ ಚೌಕಿಗೆ ಹೋದರು. ಒಂದು ದೊಡ್ಡದಾದೊಂದು ಬೆತ್ತವನ್ನು ತಂದರು, ಬಾರುಕೋಲು ಅಂತ ಹೇಳ್ತೇವೆ. ಬಾರುಕೋಲು ತಂದ ಹುಡುಗನಲ್ಲಿ ಕೈ ಚಾಚು ಅಂತ ಹೇಳಿದರು. ಹುಡುಗ ಹೀಗೆ ಕೈ ಚಾಚಿದ, ಆ ಕೈಗೆ ಎರಡು ಬಲವಾದ ಎರಡು ಪೆಟ್ಟು ಕೊಟ್ಟರು. ಹಾಗೆ ಪೆಟ್ಟು ಕೊಟ್ಟ ಕಾರಣ ಪೆಟ್ಟು ಕೊಟ್ಟರು. ನಂತರ ಇದೇ ಕಾರಣದ ಒಂದು ಸ್ವಲ್ಪ ದಿವಸ ನಂತರ ಅವರೊಂದು ದೇವತೆ ಬಲ ಅವರದ್ದು. ಆವಾಗ ಒಂದು ಇವರು ಈಶ್ವರನ ಪಾತ್ರದಲ್ಲಿ ರಂಗಸ್ಥಳದಲ್ಲಿ ಇದ್ದಾರೆ, ಕುರಿಯ ವಿಠಲ್ ಶಾಸ್ತ್ರಿಗಳು. ಇವ ದೇವತೆಯ ಬಲದಲ್ಲಿ ಇದ್ದಾರೆ. ಅದೇ ಇದೇ ಪೆಟ್ಟು ತಿಂದಂಥ ಹುಡುಗ, ಬಾಲ ಕಲಾವಿದ ಅವನು. ಆವಾಗ ಅಲ್ಲಿ ತುಂಬ ದೇವತೆಗಳ ಪಾತ್ರ ಹೇಳಿದರೆ ಹೆಚ್ಚು ಕೆಲಸ ಇಲ್ಲ, ನಿಲ್ಲುವುದು ಸುಮ್ಮನೆ, ಮಾತನಾಡಲಿಕ್ಕೂ ಇಲ್ಲ. ಒಂದು ಅದಂದರೆ ಪೂರ್ವರಂಗದ ಕಲಾವಿದರಿಗೆ ಅನುಭವ ಆಗಲಿ ಎಂಬ ಉದ್ದೇಶದಿಂದ ಕೊಡುವಂಥ ಪಾತ್ರ ಅದು. ಅವನು ಅಲ್ಲಿ ನಿಂತು ಆಕಳಿಸಲಿಕ್ಕೆ ಶುರು ಮಾಡಿದ ರಂಗಸ್ಥಳದಲ್ಲಿ. ಇವರು ಅಲ್ಲಿಂದಲೇ ಅವನನ್ನು ಆಕಳಿಸಬೇಡ, ಆಕಳಿಸಿ ಜಾಗ್ರತೆ ಅಂತೇಳಿ ಅಲ್ಲಿಂದಲೇ ಅವರಿಗೆ ಎಚ್ಚರಿಕೆ ಕೊಟ್ಟರು. ಈ ಎರಡು ಪ್ರಕರಣ, ಈ ಎರಡು ಪಾಠವನ್ನು ಕುರಿಯ ವಿಠಲ್ ಶಾಸ್ತ್ರಿಗಳವರಿಗೆ ಕಲಿಸಿಕೊಟ್ರು. ಹಾಗೆ ಆ ಕಲಿಸಿಕೊಟ್ಟು ಆ ಬಾಲ ಕಲಾವಿದ ಮುಂದೆ ಅತ್ಯಂತ ಸುಪ್ರಸಿದ್ಧರಾದರು. ಅವರು ಅದೇ ವಿಠಲ್ ಶಾಸ್ತ್ರಿಗಳ ಎದುರು ನಾಯಕಿ ಪಾತ್ರ ಮಾಡುವ ಮಟ್ಟಕ್ಕೆ ಬೆಳೆದು ನಿಂತರು ಅವರು. ಅಂದರೆ ವಿಠಲ್ ಶಾಸ್ತ್ರಿಗಳು ಹೇಳಿದರೆ ಎಷ್ಟು ದೊಡ್ಡ ಕಲಾವಿದರು, ಅವರ ಎದುರು ಪಾತ್ರ ಮಾಡಬೇಕಾದ್ರೆ ಅಂಥ ಯೋಗ್ಯತೆ ಬೇಕು, ಅಂಥ ಸಾಮರ್ಥ್ಯ ಬೇಕು, ಅಷ್ಟು ಅನುಭವ ಬೇಕು. ಆ ಬಾಲ ಕಲಾವಿದ ಸತತವಾದಂಥ ಅಧ್ಯಯನಶೀಲತೆಯಿಂದಾಗಿ ಕುರಿಯ ವಿಠಲ್ ಶಾಸ್ತ್ರಿಗಳ ನಾಯಕನ ಪಾತ್ರಕ್ಕೆ ಇವರು ನಾಯಕಿಯಾಗಿ ವಿಜೃಂಭಿಸಿ ಮಾತ್ರವಲ್ಲದೆ ಅವರು ಈಗಲೂ ನಮ್ಮೊಂದಿಗಿದ್ದಾರೆ. 88 ವರ್ಷದ ಕಲಾವಿದರು ಅವರು, ಬೇರೆ ಯಾರೂ ಅಲ್ಲ. ಯಕ್ಷಗಾನ ರಂಗದಲ್ಲಿ ಅಪ್ರತಿಮವಾದಂಥ ಸಾಧನೆಯಿಂದ ಒಂದು ಸ್ತ್ರೀ ಪಾತ್ರದಲ್ಲಿ ಹೊಸತನವನ್ನೇ ಸೃಷ್ಟಿಸಿದಂಥ, ಭಾವನೆಯಿಂದ ಪಾತ್ರವನ್ನು ನಿರ್ವಹಿಸಬಲ್ಲಂಥ ದ್ರೌಪದಿ, ಅಂಬೆ ಹಾಗೆ ದಮಯಂತಿ ಮುಂತಾದ ಪಾತ್ರಗಳಲ್ಲಿ ಅಪಾರ ಸಿದ್ಧಿಯನ್ನು ಸಾಧಿಸಿ ಆ ಮೂಲಕ ಇಡೀ ಪ್ರೇಕ್ಷಕರನ್ನು ಕಣ್ಣೀರಲ್ಲಿ ಒಂದು ಮೆರೆಯುವಂತೆ ಮಾಡಿದಂಥ ಮಹಾನ್ ಕಲಾವಿದರಂಥ ಡಾಕ್ಟರ್ ಕೋಳಿಯೂರು ರಾಮಚಂದ್ರ ರಾಯರು. ಡಾಕ್ಟರ್ ಕೋಳಿಯೂರು ರಾಮಚಂದ್ರ ರಾಯರಿಗೆ ಇತ್ತೀಚೆಗೆ ಅಂದರೆ 7-8 ವರ್ಷಗಳ ಹಿಂದೆ ಅವರ ಸಾಧನೆ ಪರಿಗಣಿಸಿ ಅವರಿಗೆ ಡಾಕ್ಟರೇಟ್ ಪದವಿಯು ಸಿಕ್ಕಿದೆ. ಇವರು ಒಂದು ಅವರು ಅದರ ನಂತರ ಹೇಳ್ತಾ ಇದ್ದಾರೆ, ಅಂದು ನಾನು ಕುರಿಯ ಶಾಸ್ತ್ರಿಗಳು ನನಗೆ ಗುರುಗಳವರಿಗೆ, ಆ ಗುರುಗಳು ನನಗೆ ಪೆಟ್ಟು ಹೊಡೆದ ನಂತರ ನಾನು ಇವತ್ತಿನವರೆಗೂ ನಾನು ಆಟ ಆಡಲಿಲ್ಲ.
ಮಾತ್ರವಲ್ಲ, ಅಂದು ಆಕಳಿಕೆ ಮಾಡಬೇಡ ಅಂತೇಳಿ ನನಗೆ ಅವರು ಗದರಿಸಿದ ನಂತರ ರಂಗಸ್ಥಳದಲ್ಲಿ ನಾನು ಮತ್ತೆಂದಿಗೂ ನಾನು ತಪ್ಪಿ ನಡೆಯಲಿಲ್ಲ, ಆಕಳಿಕೆ ಮಾಡಲಿಲ್ಲ. ಮಾತ್ರವಲ್ಲ, ಯಾರಾದರೂ ತಪ್ಪಿ ನಡೆದರೂ ಸಹ ಅವರಿಗೆ ತಿದ್ದಿ ಹೇಳುವಂಥ ನನಗೆ ಗುಣ ಬಂದದ್ದು ಕುರಿಯ ವಿಠಲ್ ಶಾಸ್ತ್ರಿಗಳಿಂದ ಅಂತೇಳಿ ಅವರು ವಿನಯಪೂರ್ವಕವಾಗಿ ನುಡಿತಾರೆ. ಹಾಗೆ ಇಂತಹ ಕಲಾವಿದರು ಸಹ ಇಂದು ನಮ್ಮೊಂದಿಗೆ ಪ್ರಸಿದ್ಧರಾಗಿದ್ದಾರೆ. ಅದಕ್ಕೆ ಅವರು ಪಡೆದಂಥ ಶಿಕ್ಷಣ, ಹಾಗೆ ಶಿಸ್ತು, ಹಾಗೆ ಗುರುಗಳಿಂದ ಗುರುಮುಖೇನ ಕಲಿತಂಥ ವಿದ್ಯೆ ಎಲ್ಲವೂ ಒಟ್ಟುಗೂಡಿಕೊಂಡು ಅವರು ಈ ಒಂದು ಮಟ್ಟಕ್ಕೆ ಬೆಳೆದಿದ್ದಾರೆ. ಯಕ್ಷಗಾನ ಕಲಾವಿದ ಆಗುವುದಂತೇಳಿದ್ರೆ ಅದೊಂದು ಸಣ್ಣದಾದಂಥ ಸಾಧನೆ ಏನಲ್ಲ. ಕೇವಲ ವೇಷ ಹಾಕಿಕೊಂಡು, ಡ್ರೆಸ್ ಹಾಕಿಕೊಂಡು ಒಂದು ಎರಡು ಸುತ್ತು ಹೊಡೆದ ಕೂಡಲೇ ಯಕ್ಷಗಾನ ಕಲಾವಿದ ಆಗುವುದಿಲ್ಲ. ಯಕ್ಷಗಾನ ಕಲಾವಿದನಿಗೆ ಪ್ರಸಂಗದ ನಡೆ, ಪೌರಾಣಿಕ ಜ್ಞಾನ, ಹಾಗೆ ಯಾವುದನ್ನು ಹೇಗೆ ನಿರ್ವಹಿಸಬೇಕು, ಎಲ್ಲಿ ಯಾವ ರಸಗಳ ಬಳಕೆ ಆಗಬೇಕು, ಇದೆಲ್ಲ ಗೊತ್ತಿದ್ದರೆ ಮಾತ್ರ ಅವನು ಶ್ರೇಷ್ಠ ಕಲಾವಿದನ ಆಗ್ತಾನೆ ಎಂದು ಹೇಳುತ್ತಾ ಇಂದಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.